ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಲಿ. ಇವತ್ತು ನಮ್ಮ ಜೊತೆ ಬಸವಕಲ್ಯಾಣ ಕ್ಷೇತ್ರದ ಶಾಸಕರಾದಂಥ ಶರಣು ಸಲಗಾರ್ ಅವರು, ಬಿಜೆಪಿ ಶಾಸಕರು. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಬಹಳ ಪ್ರಮುಖ ಪ್ರಸ್ತಾಪ ಮಾಡಿದ್ರು. ಮದ್ಯ ಮಾರಾಟವನ್ನು ನಿಷೇಧ ಮಾಡಬೇಕು, ಅಂದರೆ ಮುಕ್ತ ಮಾಡಬೇಕು. ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀನಿ ಮತ್ತು ಡ್ರಗ್ಸ್ ಹಾವಳಿ ಸಂಬಂಧಪಟ್ಟಂತೆ ಎಷ್ಟಿದೆ ಅದನ್ನು ಬಿಡಿಸಿ ವಿವರವಾಗಿ ಹೇಳಿದ್ರು. ಅದು ಕಾಳಜಿನೂ ಕೂಡ ಮತ್ತು ಜೊತೆಗೆ ಅದರ ವ್ಯವಸ್ಥೆ ಎಷ್ಟಿದೆ, ಅದರ ಪರಿಸ್ಥಿತಿ ಏನಿದೆ ಅಂತ ವಿವರಿಸಿ ಹೇಳಿದ್ರು. ಇವ್ರು ನಮ್ಮ ಜೊತೆ ಶರಣು ಸಲಗಾರ್ ಇದ್ದಾರೆ. ಸರ್, ನೀವು ಉತ್ತರ ಕನ್ನಡ ಚರ್ಚೆ ಸಂದರ್ಭದಲ್ಲಿ ಎರಡು ವಿಚಾರ ಪ್ರಮುಖ ಪ್ರಸ್ತಾಪ ಮಾಡಿದ್ರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀನಿ ಮತ್ತು ಜೊತೆಗೆ ಗೃಹ ಸಚಿವನ ಜಗಲಿ ಪ್ರತಿ ಮನೆ ಜಗಲಿಯಲ್ಲಿ ಕೂಡ ಇಟ್ಕೊಂಡು ಫೋಟೋ ಪೂಜೆ ಮಾಡ್ತಾರಂತ. ಏನು ಮದ್ಯ ಅಷ್ಟೊಂದು ಹಾವಳಿ ಇದೆಯಾ ಅಥವಾ ಯಾವ ರೀತಿ ಇದೆ ಅಂತ?
ಇವತ್ತು ಉತ್ತರ ಕರ್ನಾಟಕದ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕುರಿತು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ನನ್ನ ಭಾವನೆ ಇದೆ, ಉತ್ತರ ಕರ್ನಾಟಕದಲ್ಲಿ ಸರಾಯಿ ಮತ್ತು ಮದ್ಯ ಆಗಿರ್ಬೋದು, ಡ್ರಗ್ಸ್ ಹಾವಳಿ ಆಗಿರ್ಬೋದು, ಗಾಂಜಾ ಹಾವಳಿ ಆಗಿರ್ಬೋದು, ಇದು ಎಲ್ಲಿ ತನಕ ಬಂದ್ ಮಾಡಲ್ಲೋ ಅಲ್ಲಿ ತನಕ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಲ್ಲ.
ಮದ್ಯ
ಒಂದು ವೇಳೆ ಯಾರಾದರೂ ನಾ ಇದಕ್ಕೆ ಚಾಲೆಂಜ್ ಮಾಡ್ತೀನಿ ಅಂದ್ರೆ ನಾನು ಸವಾಲು ಹಾಕ್ಲಿಕ್ಕೆ ತಯಾರಿದ್ದೀನಿ. ನೀವೆಷ್ಟೇ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ಲಿಕ್ಕೆ ಹೋಗ್ರಿ, ಸರಾಯಿ ಬಂದ್ ಮಾಡಲಾರ್ದೆ 18 ವರ್ಷದಿಂದ 25 ವರ್ಷದ ಒಳಗಿನ ಮಕ್ಕಳು ಗಾಂಜಾ, ಅಫೀಮ್, ಕುಕೇನ್ ಬಲಿ ಆಗೋದು ನೀವು ತಡಿಲಾರ್ದೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಅತ್ಯಂತ ಬಡತನದಿಂದ ಬಂದಂಥ ನಾನೊಬ್ಬ ಶಾಸಕ, ಅತ್ಯಂತ ಕಾಳಜಿಯಿಂದ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ. ನಿಮ್ಮ ರಾಜಕಾರಣದ ಬದುಕು ಯಶಸ್ವಿ ಆಗಬೇಕಾದ್ರೆ ನೀವು ನಿಜವಾಗಿಯೂ ಒಬ್ಬ ಈ ರಾಜ್ಯ ನಿಮಗೆ ನೆನ್ಪಿಟ್ಕೋಬೇಕು, ಮರಿಬಾರ್ದು ಅಂಥೇಳಿ ನೀವೇನಾದರೂ ಬಯಸ್ತೀರಿ ಅಂದ್ರೆ 100ಕ್ಕೆ 100 ಈ ಸರಾಯಿ ಬಂದ್ ಮಾಡ್ರಿ. ಸರಾಯಿ ಬಂದ್ ಮಾಡಿದ್ರೆ ಜನ ಪ್ರತಿಯೊಂದು ಮನೆಯೊಳಗೆ ಫೋಟೋ ಹಾಕಿ ಪೂಜೆ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ನೀವೇನು ಗೃಹಲಕ್ಷ್ಮಿಗಾಗಿ ಏನು ಖರ್ಚು ಮಾಡ್ತಾ ಇದ್ದೀರಲ್ಲ, ನಿಮ್ಮ ಗೃಹಲಕ್ಷ್ಮಿ ಹಣ ಯಾರಿಗೆ ಬೇಕಾಗಿಲ್ಲ. ಬೇಕಾದ್ರೆ ಒಂದು ಸರ್ವೆ ಮಾಡಿಸ್ರಿ, ನಿಮ್ಮ ಗೃಹಲಕ್ಷ್ಮಿ ಹಣ ಬೇಕು ಅಥವಾ ಸರಾಯಿ ಮುಕ್ತ ಉತ್ತರ ಕರ್ನಾಟಕ ಮಾಡ್ಬೇಕಂತೇಳಿ. 100ಕ್ಕೆ 99 ಮಹಿಳೆಯರು ನಿಮ್ಮ ಗೃಹಲಕ್ಷ್ಮಿ ಹಣ ನಮಗೆ ಬೇಡ, ಸರಾಯಿ ಬಂದ್ ಮಾಡ್ರಿ ಅಂಥೇಳಿ ಅಂಗಲಾಚಿ ನಿಮಗೆ ಕೇಳ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ಏನಾದರೂ ಪ್ರಯತ್ನ ಮಾಡಿ ಮಾಡಬಹುದು. ಈ ದೇಶದೊಳಗೆ ಸರಾಯಿ ಮುಕ್ತ ರಾಜ್ಯ ಮಾಡಿದ ಉದಾಹರಣೆಗಳವ
ಹಿಂದೆ ಕುಮಾರಸ್ವಾಮಿ ಅವರು ಕೂಡ ಸಾರಾಯಿ ನಿಷೇಧ ಮಾಡಿದ್ರು.
ಮಾಡಿದರು. ಬಿಹಾರದೊಳಗೆ ನೋಡ್ರಿ, ಗುಜರಾತ್ ನೋಡ್ರಿ. ಹಾಗಾಗಿ ಆ ಒಂದು ಹೊಸ ಪ್ರಯೋಗ ತಾವು ಮಾಡ್ರಿ, 100ಕ್ಕೆ 100 ಆ ಬಸವಣ್ಣನವರ ಆಶೀರ್ವಾದ ನಿಮಗಿರ್ತದ. ಯಾಕಂದ್ರೆ ನಾವು ನೋಡ್ತೀವಿ ಇವತ್ತು ಉತ್ತರ ಕರ್ನಾಟಕದೊಳಗೆ ತಂದೆ ಸತ್ತಾಗ ಮಗ ಮಣ್ಣಿಗೆ ಹೋಗೋದು ಸ್ವಾಭಾವಿಕ, ಅಜ್ಜ ಸತ್ತಾಗ ಮೊಮ್ಮಗ ಮಣ್ಣಿಗೆ ಹೋಗೋದು ಸ್ವಾಭಾವಿಕ. ನಿಮ್ಗೆ ಉತ್ತರ ಕರ್ನಾಟಕದಲ್ಲಿ ಇಂಥ ದೃಶ್ಯಗಳು ಸಿಗ್ತಾವ. ಮೊಮ್ಮಗನ ಮಣ್ಣಿಗೆ ಅಜ್ಜ ಬರೋದು, ಮಗನ ಮಣ್ಣಿಗೆ ಅಪ್ಪ ಬರೋದು, ಮೊಮ್ಮಗನ ಮಣ್ಣಿಗೆ ಆಯಿ ಬರೋದು, ಮಕ್ಕಳ ಮಣ್ಣಿಗೆ ತಾಯಿ ಬರೋದು, ಇಂಥ ದೃಶ್ಯಗಳು ಉತ್ತರ ಕರ್ನಾಟಕದೊಳಗೆ ಸಿಗ್ತಾವ. ಹಾಗಾಗಿ ಇದಕ್ಕಿಂತ ಘೋರ ನೋಡ್ಲಿಕ್ಕೆ ಬಹುತೇಕ ಮತ್ತೆ ಯಾವುದು ಸಿಗಲ್ಲ. ಹಾಗಾಗಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ತಾವು ದೊಡ್ಡ ಮನಸ್ಸು ಮಾಡಿ ತಾವು ಸರಾಯಿ ಮುಕ್ತ ಉತ್ತರ ಕರ್ನಾಟಕ ಮಾಡ್ರಿ ಅಥವಾ ಸರಾಯಿ ಮುಕ್ತ ವ್ಯಸನ ಮುಕ್ತ ಕರ್ನಾಟಕ ಮಾಡ್ರಿ ಅಂಥೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಯಾಕೆಂದರೆ ನೀವೊಂದು ವಿಚಾರ ಹೇಳಿದ್ರಿ, ಅಂದರೆ ಅಷ್ಟು ವ್ಯಸನೆ, ಡ್ರಗ್ಸು ಹಾವಳಿ ಅಷ್ಟೊಂದಿದೆ, ಟ್ರಾಫಿಕ್ ಕೂಡ ಅವ್ರು ಎಲಿಮೆಂಟ್ ಆಗದಿರೋ ಹೋಗ್ತಾ ಇರ್ತಾರೆ ರಸ್ತೆಗಳಲ್ಲಿ. ಅಂದರೆ ಅಷ್ಟು ನಿಮಗೆ ಡ್ರಗ್ ಹಾವಳಿ, ಡ್ರಗ್ ವ್ಯಸನಿಗಳು, ಗಾಂಜಾ ಹಾವಳಿ ಅಷ್ಟೊಂದು ಇದೆಯಂತ ವ್ಯಸನಿಗಳು?
ನೀವೇ ಪತ್ರಿಕೆಯಲ್ಲಿ ವರದಿ ಮಾಡಿದ್ದು ನೋಡಿರಿ, ಬೀದರ್ದೊಳಗೆ 6.5 ಕೋಟಿ ಗಾಂಜಾ ಸಿಕ್ತು, ಬೆಂಗಳೂರಿನೊಳಗೆ 18 ಕೋಟಿ ಗಾಂಜಾ ಸಿಕ್ತು.
ಹೌದು.
ಆ ಒಂದು ವೇಳೆ ಗಾಂಜಾ ಮಕ್ಕಳ ಕೈ ಸೇರಿತ್ತಂದ್ರೆ ಎಲ್ಲಿಗೆ ಹೋತಿತ್ತದು? ಬೀದರ್ಲಿಂದ ಬೆಂಗಳೂರು ತನಕ 25 ಕೋಟಿ ಗಾಂಜಾ ಪೊಲೀಸರು ಹಿಡ್ದಾರಂದ್ರೆ ಈ ಬೀದರ್ ಮತ್ತು ಚಾಮರಾಜನಗರ ತನಕ ಅದು ಎಷ್ಟು ಗಾಂಜಾದ ರುದ್ರ ನರ್ತನ ನಡೆದು ಯಾರಿಗೆ ಗೊತ್ತದ?
ಈ ಭಾಗದಲ್ಲಿ ಯಾಕೆ ಅಷ್ಟೊಂದು ಗಾಂಜಾ ಇರುವಂಥದ್ದು, ಅಥವಾ ಅದು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ?
ನಾನು ಈ ಭಾಗದಲ್ಲಿ ಅಂತ ಹೇಳ್ತಾ ಇಲ್ಲ, ನಾನು ಇಡೀ ಕರ್ನಾಟಕದೊಳಗಾದ್ರೆ ಹಾವಳಿ ಎಲ್ಲ ಕಡೆನೂ ಅದ್ರ ಸ್ಪೀಡ್ ಆಗ್ಯದ.
ಯಾಕೆ? ಹೌದು.
ಇವತ್ತು ನಾವೊಂದು ಸಲ ನಾನು ಮಾದಪ್ಪ ಮೆಸ್ಸಿಗೆ ಊಟಕ್ಕೆ ಹೋಗ್ತೀನಿ ಯಾವತ್ತು ಗಾಂಧಿನಗರದೊಳಗೆ. ಸಣ್ಣ ಸಣ್ಣ ಹುಡುಗಿಯರ ನಿಂತ ಕೇಸಿಂದಲ್ಲಿ ಸಿಗರೇಟ್ ಹೊಡೆಯೋದು ನೋಡ್ತೀವಿ ನಾವು. ಅದು ಸಿಗರೇಟ್ ಅದನ್ನು ಗಾಂಜಾ ಅದನ್ನು ನಮ್ಗೆ ಗೊತ್ತಾಗಲ್ಲ. 18 ವರ್ಷದು, 20 ವರ್ಷದು, 22 ವರ್ಷದ ಸಣ್ಣ ಸಣ್ಣ ಯುವತಿಯರು ನಮ್ಮ ಎದುರು ನಿಂತು ಸಿಗರೇಟ್ ಹೊಡಿತಾರಂದ್ರೆ ಆಕಿ ನನ್ನ ಮಗಳೇ ಇದ್ದರ ನಾನು ಒಪ್ಕೊಳ್ತೀನ? ಆಕಿ ಯಾರ್ದೋ ಮಗಳ, ಆಕಿ ಯಾರ್ದೋ ತಂಗಿ ಹೇಳ ಅಂತೇಳಿ ನಾನು ಕಣ್ಣು ಮುಚ್ಚಿ ಹೋಗ್ಬಿಡ್ತೀನಿ. ಆಕಿ ನನ್ನ ಮಗಳು, ಆಕಿ ಮುಂದೆ ಬದುಕು ಕಟ್ಕೊಂಬೋಳು ಅಂಥೇಳಿ ಪ್ರತಿಯೊಬ್ಬ ಜನಪ್ರತಿನಿಧಿಗೆ ಅರ್ಥ ಆಗಬೇಕು. ಆ ನಿಟ್ಟಿನೊಳಗೆ ನಮ್ಮ ಪ್ರಯತ್ನ ಆಗಬೇಕು. ನೀವೆಷ್ಟೇ ಅಭಿವೃದ್ಧಿ ಮಾಡಿದ್ರೂ ಈ ಗಾಂಜಾ, ಕುಕೇನ್, ಅಫೀಮ್, ಸರಾಯಿ ಮುಕ್ತ ಎಲ್ಲಿ ತನಕ ನೀವು ಮಾಡಲೋ ನಾನು ಸವಾಲು ಹಾಕ್ತೀನಿ ಸರ್ಕಾರಕ್ಕೆ, ನೀವು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಆದಾಯ ಆದಾಯ ಅಂತ ಹೇಳ್ತಾರೆ. ಆದಾಯ ಎಷ್ಟೊಂದು 60-45 ಸಾವಿರ ಕೋಟಿ ಬರ್ಬೋದು, ಅಷ್ಟು ಬರೋದಿಲ್ಲ. ಆದರೆ ನಿಮಗೆ ಅದರಿಂದ ಖರ್ಚೇ ಜಾಸ್ತಿ ಆಗುವಂಥದ್ದು, ಅಂದ್ರೆ ಅದರಿಂದ ಆರೋಗ್ಯ ಹಾಳಾಗುತ್ತೆ, ಮತ್ತೊಂದು ಕಡೆ ಗೃಹಲಕ್ಷ್ಮಿ ಹಣ ಅಷ್ಟು ಬರೋ ಬದಲು ಅದಕ್ಕೆ ಅಂದರೆ ಬೇರೆ ಬೇರೆ ಯೋಜನೆ ಕೊಡೋ ಬದಲು ನಿಮಗೆ ಅದನ್ನು ಸಾರಾಯಿ ಮುಕ್ತ ಮಾಡಿದ್ರೆ ಅಥವಾ ಮಾಡಿದ್ರೆ ಅಲ್ಲೇ ಉಳಿತಾಯ ಆಗುತ್ತೆ ಅನ್ನೋದು ಅನಿಸಿಕೆನಾ?
ವರ್ಷಕ್ಕೆ 30,000 40,000 ಅದಕ್ಕೆ ಆದಾಯ ನಿಮ್ದು ಬರ್ತದ.
ಹಾಂ,
ಸರಾಯಿ ಕುಡ್ದು ನಮ್ಮ ರೈತರು ದವಾಖಾನಿ ಪಾಲು ಎಷ್ಟು ಹಾಕ್ಲತ್ತಾರ?
ಹೌದು.
ಅದೆಷ್ಟು ಸಾವಿರ ಕೋಟಿ ದವಾಖಾನಿ ಪಾಲು ಆಲತ್ತದ. ಅವ ಸಾಯ್ತಾನ, ಅವ ಹೊಲ ಕಳ್ಕೊತಾನ, ಆ ಮನಿ ಮುಣುಗ್ತದ.
ಮನೆ ಮನೆ
ಮುಂದೆ ಆ ಮನಿ ಮೇನ್ ವ್ಯಕ್ತಿ ಆ ಮನೆಯಿಂದ ಹೋದಾಗ ಆ ಮನೆಯವರೆಲ್ಲ ಕೊರಗೆ ಸಾಯ್ತಾರ. ಇದೊಂದು ದೊಡ್ಡ ಅಭಿಯಾನ ಆಗ್ಬೇಕಿದು ಈ ರಾಜ್ಯದೊಳಗೆ. ನೀವೇನು ವಿಧಾನಸೌಧ ಕಟ್ಟಿದ್ರಿ, ನಾನು ರೋಡ್ ಮಾಡ್ದ, ನಾ ಇಂಡಸ್ಟ್ರಿ ಕಟ್ದ, ನೀವು ಏನು ಕಟ್ರು ಅಲ್ಲಿ ಒಳಗೆ ಕೆಲಸ ಮಾಡೋ ಹೆಲ್ದಿ ಇದ್ದಿಲ್ಲ ಅಂದ್ರೆ ಹೆಂಗ?
ಹೌದು.
ನನ್ನ ಮಕ್ಕಳು ಕುಡ್ದು ಕುಡ್ದು ಕಳ್ಳು ಹೋಗಿತ್ತಂದ್ರೆ ನನ್ನ ಮಕ್ಕಳು ನಿಮ್ಮ ಕಟ್ಟಿ ಸುವರ್ಣಸೌಧಕ್ಕೆ ಎಲ್ಲಿ ಬರಬೇಕು, ನಿಮ್ಮ ಸಾಫ್ಟ್ವೇರ್ ಕಂಪ್ನಿದೊಳಗೆ ಎಲ್ಲಿ ಬರಬೇಕು, ನಿಮ್ಮ KPS ಶಾಲೆದೊಳಗೆ ಎಲ್ಲಿ ನನ್ನ ಮಕ್ಕಳು ಬರಬೇಕು? ಸದೃಢ ಸಮಾಜ ಕಟ್ರಿ ಮೊದಲ, ಹೆಲ್ದಿ ಕರ್ನಾಟಕ ಕಟ್ರಿ, ವ್ಯಸನ ಮುಕ್ತ ಕರ್ನಾಟಕ ಕಟ್ರಿ ಅಂತೇಳಿ ನನ್ನ ಅಪೀಲದ. ಇದು ದಯಮಾಡಿ ಸೀರಿಯಸ್ ತೋರಿ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಧನ್ಯವಾದಗಳು.
ಇದು ಶರಣು ಸಲಗಾರ್ ಅವರ ಹೇಳಿಕೆ. ಮತ್ತು ಹೇಳಿಕೆ ಅನ್ನೋದಕ್ಕಿಂತ ಜಾಸ್ತಿ ಅವರ ಒಂದು ಮನಸ್ಸಿನ ನೋವಿನ ಆಗ್ರಹ ಆಗಿರುವಂಥದ್ದು. ಮದ್ಯ ಮಾರಾಟವನ್ನು ಮಾಡಿ ಈ ಹಿಂದೆ ಕೂಡ ಉದಾಹರಣೆ ಇರುವಂಥದ್ದು. ಹಿಂದೆ ಕುಮಾರಸ್ವಾಮಿ ಸಾರಾಯಿ ನಿಷೇಧ ಮಾಡಿದ್ರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ. ಬಿಹಾರದಲ್ಲಿ ಏನು ಮದ್ಯ ಮಾರಾಟ ನಿಷೇಧ ಇರುವಂಥದ್ದು. ಅದೇ ರೀತಿ ಇಲ್ಲೂ ಕೂಡ ತನ್ನಿ ಅಂತ ಹೇಳುವ ಮೂಲಕ ತಮ್ಮ ಒಂದು ಆಗ್ರಹವನ್ನು ವ್ಯಕ್ತಪಡಿಸಿರುವಂಥದ್ದು. ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತಾ ಅಥವಾ ಸಾಧ್ಯ ಇದೆಯಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.